ಈ ಲೋಕದಲ್ಲಿ ಏನು ನಾವೆಲ್ಲ ಇವತ್ತು ಪೂಜೆ ಮಾಡಿದೀವಿ, ಈ ಪೂಜೆಯ ಫಲ ಎಲ್ಲರಿಗೂ ಸಿಗಲಿ ಅಂತೇಳಿ, ಲೋಕದ ಸಮಸ್ತ ಜನತೆಗೆ ಸಿಗಲಿ ಅಂತೇಳಿ ಶುಭ ಭಾವನೆಯನ್ನು ಮಾಡ್ತೀವಿ. ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನ ಯೌವನಂ ಅಸ್ಥಿರಂ ಪುತ್ರ ದಾರಾಶ್ಚ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂತೇಳಿ ಹೇಳ್ತಾರೆ. ಈ ಲೋಕದಲ್ಲಿ ನಮ್ಮ ಜೀವನ ಸ್ಥಿರವಾಗಿರೋದಲ್ಲ, ನಮ್ಮ ಜೀವನ ಕೂಡ ಯಾವುದು ನಾವು ಶಾಶ್ವತವಾಗಿ ಈ ಲೋಕದಲ್ಲಿ ಯಾರೂ ಇರ್ಲಿಕ್ಕೆ ಬಂದಿಲ್ಲ, ಯಾರು ಇರೋದು ಇಲ್ಲ. ಭರತ ಚಕ್ರವರ್ತಿ ಯಾವಾಗ ಷಟ್ಖಂಡವನ್ನ ಗೆದ್ದು ಪರ್ವತದ ಮೇಲೆ ತನ್ನ ಹೆಸರನ್ನು ಕೆತ್ತಲಿಸ್ಲಿಕ್ಕೆ ಹೋಗ್ತಾನೆ, ಆ ಪರ್ವತ ಚಕ್ರವರ್ತಿಗಳ ಹೆಸರಿನಿಂದ ತುಂಬ ಹೋಗಿರ್ತದಂತೆ. ಅವಾಗ ನೋಡ್ತಾನೆ, ನನಗಿಂತ ಮೊದಲು ಈ ಅನಂತ ಚಕ್ರವರ್ತಿಗಳಾಗಿ ಹೋಗಿದ್ದಾರೆ ಅಂತೇಳಿ ಅವಾಗ ಗೊತ್ತಾಗ್ತದಂತೆ. ಅವಾಗ ಅವನಿಗೆ ಗೊತ್ತಾಗ್ತದಂತೆ, ನನ್ನ ಹಾಗೆ ಅನಂತ ಚಕ್ರವರ್ತಿಗಳಾಗಿ ಹೋಗಿದ್ದಾರೆ, ನಾನೇ ಮೊದಲು ಅಲ್ಲ ಅಂತೇಳಿ ಗೊತ್ತಾಗ್ತದಂತೆ. ಹಾಗೆ ನಮ್ಮ ಜೀವನ ಯಾವಾಗಲೂ ಕೂಡ ನಾನೇ ನಾನೇ ಅಂದ್ರೆ ನಾವೇ ಅಲ್ಲ, ನಮ್ಮ ಅಂಥವ್ರು ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಅನಂತ ಜೀವಿಗಳು ಹುಟ್ಟಿ ಅವರು ಈ ಲೋಕದಲ್ಲಿ ತಮ್ಮ ಪ್ರಯಾಣವನ್ನು ಮುಗಿಸಿ ಮುಂದಿನ ಹಂತಕ್ಕೆ ಅವರು ತೆರಳಿದ್ದಾರೆ. ಅದರಿಂದ ಅಸ್ಥಿರಂ ಜೀವಿತಂ ಲೋಕೆ, ನಮ್ಮ ಜೀವನ ಸ್ಥಿರವಾಗಿರ್ತಕ್ಕಂಥದ್ದಲ್ಲ, ಅಸ್ಥಿರವಾಗಿದೆ ಅಂತ ತಿಳ್ಕೊಬೇಕು, ಶಾಶ್ವತವಾಗಿರೋದಲ್ಲ. ಇಂದು ಅಥವಾ ನಾಳೆ ನಾವೆಲ್ಲರ ಜೀವನ ಮುಕ್ತಾಯ ಆಗಂಥದ್ದಿದೆ. ಹಾಗೆ ಅಸ್ಥಿರಂ ಧನ ಯೌವನಂ, ನಮ್ಮ ಜೀವನ ಸ್ಥಿರ ಇಲ್ಲ ಅಂತೇಳಿ ನಮಗೆ ಗೊತ್ತಾದ ಮೇಲೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಆತ್ಮನ ಕಲ್ಯಾಣವಾಗ್ಲಿಕ್ಕೆ ಪ್ರಯತ್ನ ಮಾಡಬೇಕು. ನಮ್ಮ ಶರೀರನ ಜೀವನ ಜನ್ಮ ಇವತ್ತು ಮುಗಿತು ಹೋಗ್ಬಿಡ್ತದೆ. ಮುಗಿದು ಹೋದ್ರೆ ಆತ್ಮ ಯಾವಾಗಲೂ ಅಜರಾಮರನಾಗಿರ್ತಾನೆ. ಆ ಆತ್ಮನ ಸುಖಕ್ಕಾಗಿ ನಾವು ಒಳ್ಳೆಯದನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾರೆ. ಆ ಆತ್ಮನಿಗೆ ಇವತ್ತು ಬೆಳಿಗ್ಗೆ ತಾವೆಲ್ಲರೂ ನೋಡಿದ್ರಿ, ಈ ಒಂದು ಪಂಚಕಲ್ಯಾಣದ ಕೇವಲ ಜ್ಞಾನ ಕಲ್ಯಾಣದಲ್ಲಿ ಭಗವಂತ ಹಂತ ಹಂತವಾಗಿ ಹೇಗೆ ಅವರು ತಮ್ಮ ಗುಣಾರೋಹಣೆಯನ್ನು ಮಾಡ್ತಾ ಇದ್ರು, ಅದೇ ರೀತಿ ನಮ್ಮ ಜೀವನವನ್ನು ನಾವು ಹಂತ ಹಂತವಾಗಿ ಉತ್ತಮನನ್ನಾಗಿ ಮಾಡ್ಕೋತಾ ಹೋಗಬೇಕು ಅಂತ ಹೇಳ್ತಾರೆ. ಹಾಗೆ ನಮ್ಮ ಜೀವನವನ್ನು ನಾವು ಅತಿ ಉತ್ಕೃಷ್ಟ ಜೀವನವನ್ನಾಗಿ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅಸ್ಥಿರಂ ಧನ ಯೌವನಂ, ನಾವು ಏನು ಧನವನ್ನ ಹಣವನ್ನ ಗಳಿಸ್ತಾ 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 ಕ್ರೋಢೀಕರಿಸಿರ್ತೀವಿ, ಈ ಧನ ಯಾವಾಗಲೂ ಸ್ಥಿರವಾಗಿ ನಮ್ಮ ಹತ್ರನೇ ಇರೋದಿಲ್ಲ. ನಿಮ್ಮ ಅಜ್ಜ ಅಜ್ಜಿ ಆಗ್ಬೋದು, ಇಲ್ಲ ನಿಮ್ಮ ಅಪ್ಪ ಅಮ್ಮ ಆಗ್ಬೋದು, ನೀವು ನಮಸ್ಕಾರ ಮಾಡಿದಾಗ 100 ರೂಪಾಯಿ 200 ರೂಪಾಯಿ ಕೊಟ್ಟಿರ್ತಾರೆ. ಏನ್ ಮಾಡಿದ್ರೆ ಇದೆಯಾ ನಿಮ್ಮ ಹತ್ರ?
ಇಟ್ಕೊಂಡಿದ್ದೀರಾ? ಅವ್ರು ಕೊಡುವಾಗ ಎಷ್ಟು ಸಂತೋಷದಿಂದ ಇಸ್ಕೊಂತೀರಾ ಅಲ್ವಾ? ಯಾರಾದ್ರೂ ಒಬ್ರಾದ್ರೂ ಇಟ್ಕೊಂಡಿದ್ದೀರಾ? ಆ 100 ರೂಪಾಯಿ ಏನಾಗಿದೆ? ಅಂಗಡಿಗೆ ಹೋಗಿದೆ. ಅಂಗಡಿಯಿಂದ ಮತ್ತೆ ಎಲ್ಲಿ ಹೋಗಿದೆ? ಇನ್ನೊಬ್ಬರ ಹತ್ರ ಹೋಗಿದೆ. ಅವರಿಂದ ಎಲ್ಲಿ ಹೋಗಿದೆ? ಇನ್ನೊಬ್ಬರ ಹತ್ರ ಹೋಗಿದೆ. ಅವರಿಂದ ಇನ್ನೊಬ್ಬರ ಹತ್ರ ಹೋಗಿದೆ. ಲಕ್ಷ್ಮಿ ಅಂತಕ್ಕಂಥದ್ದು ಚಂಚಲ ಅಂತ ಹೇಳಿ ತಿಳಿಸ್ತಾರೆ. ಈ ಲೋಕದಲ್ಲಿ 10 ಚಂಚಲಗಳಿದೆ. ಆ ಚಂಚಲದಲ್ಲಿ ಲಕ್ಷ್ಮಿನೂ ಒಂದು ಚಂಚಲ. ನೀರು ಚಂಚಲ ಅಂತೆ, ಕಣ್ಣುಗಳ ಚಂಚಲ ಅಂತೆ, ಸ್ತ್ರೀ ಚಂಚಲ ಅಂತೆ, ಮೀನುಗಳು ಚಂಚಲ ಅಂತೆ, ಮೇಘಗಳು ಚಂಚಲ ಅಂತೆ, ಹೀಗೆ ಮಯೂರ ಚಂಚಲ ಅಂತ, ಹೀಗೆ ಅನೇಕ ಚಂಚಲಗಳಲ್ಲಿ ಈ ಲಕ್ಷ್ಮಿನೂ ಕೂಡ ಒಂದು ಚಂಚಲ ಅಂತ ಹೇಳಿ ತಿಳಿಸ್ತಾರೆ. ಅದಕ್ಕೆ ಅಸ್ಥಿರಂ ಧನ ಯೌವನಂ, ನಮ್ಮ ಆ ಧನ, ನಮ್ಮ ದುಡ್ಡು ಚಂಚಲವಾಗಿರ್ತಕ್ಕಂಥದ್ದು, ನಮ್ಮ ಹತ್ರ ಯಾವಾಗಲೂ ಸ್ಥಿರವಾಗಿರುವುದಿಲ್ಲ. ಹಾಗಿದ್ರೆ ಆ ಧನದಿಂದ ನಾವೇನಾದ್ರೂ ಸ್ಥಿರವಾಗಿರ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಭಗವಂತನ ಮೂರ್ತಿಗಳನ್ನು ಸ್ಥಾಪನೆ ಮಾಡೋದು, ಭಗವಂತನಿಗೆ ಮಂದಿರವನ್ನ ಕಟ್ಟಿಸ್ತಕ್ಕಂಥದ್ದು, ಹಾಗೆ ಯಾವ ಧರ್ಮ ಇದೆ ಆ ಧರ್ಮದ ರಕ್ಷಣೆಗೆ ನಾವೇನು ಆ ಧನವನ್ನು ವ್ಯಯಿಸ್ತೀವಿ, ಅವಾಗ ಆ ಧನ ಸ್ಥಿರವಾಗಿ ನಿಲ್ಲುವ ಹಾಗೆ ನಾವು ಪುಣ್ಯವನ್ನು ಗಳಿಸ್ಬೋದು ಅಂತೇಳಿ ಹೇಳ್ತಾರೆ. ಅದಕ್ಕೆ ನಮ್ಮ ಯೌವನ ನಂತರ ಬರ್ತಕ್ಕಂಥದ್ದು ಅಸ್ಥಿರಂ ಧನ ಯೌವನಂ. ನಮ್ಮ ಯೌವನ ಯಾವಾಗಲೂ ಸ್ಥಿರವಾಗಿರೋದಿಲ್ಲ. ನೀವು ನೋಡಿರ್ತೀರಿ, 5 ವರ್ಷದ ಹಿಂದೆ ನೀವ್ ಹೇಗಿದ್ರಿ? 5 ವರ್ಷದ ಹಿಂದೆ ಹೇಗಿದ್ರಿ? ಹಾಗಿದ್ದೀರಾ ಈಗ ಯಾರಾದ್ರೂ ಒಬ್ರು? ಯಾರು ಇಲ್ಲ ಅಲ್ವಾ? 5 ವರ್ಷದಿಂದ ಇದ್ದವರು ಈಗ ಮತ್ತೇನಾಗಿದ್ದೀರಾ? ಬೆಳೀತಾ ಇದ್ದೀರಾ. ಹಾಗೆ ಕೂದಲು ಬೆಳ್ಳಗಾಗ್ತಾ ಇದೆ, ಹಾಗೆ ಕಣ್ಣುಗಳ ಪೊರೆ ಬರ್ತಾ ಇದೆ, ಮುಖದಲ್ಲಿ ನೆರಿಗೆ ಬರ್ತಾ ಇದೆ, ಕುತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಬೆಳಗ್ಗೆ 4 ಗಂಟೆ ಕೂತ್ಕೊಂಡ್ರೆ ಅಯ್ಯಪ್ಪ ಇನ್ನೂ ಎಷ್ಟೊತ್ತಪ್ಪ ಮುಗಿಸ್ತಾರೆ ಸ್ವಾಮೀಜಿಯವರು ಅನ್ಕೋತಾ ಇದ್ರು. ಹಾಗೆ ಸೊಂಟ ನೋವು, ಕಾಲು ನೋವು ಎಲ್ಲ ಬರ್ತಾನೆ ಇರ್ತದೆ. ಆ ಯೌವನ ಶರೀರಕ್ಕೆ ಇರ್ತಕ್ಕಂಥ ಯಾವ ಕಳೆ ತೇಜಸ್ಸಿದೆ ಅದು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹೋಗ್ತದೆ. ಆ ಯೌವನ ಕೂಡ ಶಾಶ್ವತ ಅಲ್ಲ ಅಂತ ಹೇಳಿ ತಿಳಿಸ್ತಾರೆ. ಆ ನಂತರ ಬರ್ತಾರೆ ಅಸ್ಥಿರಂ ಪುತ್ರದಾರಾಶ್ಚ. ನಾವೆಲ್ಲ ತಿಳ್ಕೊತೀವಿ, ನೀವೆಲ್ಲರೂ ಹೇಳ್ತಾ ಇರ್ತೀರಿ ನನ್ನ ಮಗ ನನ್ನ ಮಗ ನನ್ನ ಮಗ ಅಂತೇಳಿ ಬೆಳೆಸ್ತಾ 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 ಇರ್ತೀರಿ ಮಕ್ಕಳನ್ನ. ಮಕ್ಕಳು ನಿಮ್ ಜೊತೆಗೆ ಯಾವಾಗ್ಲೂ ಸ್ಥಿರವಾಗಿರ್ತಾರ, ಓದಿಸ್ತೀರಿ, ಆಮೇಲೆ ಏನಾಗ್ತಾರೆ, ಒಂದ್ ಕಡೆ ಹೋಗ್ತಾರೆ, ದುಡಿತಾ ಇರ್ತಾರೆ, ಏನಾದ್ರೂ ಆಯ್ತು ಬೆಂಗಳೂರಿಗೆ ಹೋಗಿರ್ತಾರೆ, ದುಬೈಗೆ ಹೋಗಿರ್ತಾರೆ, ಇಲ್ಲ ಅಮೇರಿಕ ಹೋಗಿರ್ತಾರೆ. ಏನಾದ್ರೂ ನಿಮಗೆ ಏನಾದ್ರೂ ಯಾವುದೇ ಏನೋ ತೊಂದರೆ ಆಯ್ತು ಅಂತ ಹೇಳಿದ್ರೆ ವಿಡಿಯೋ ಕಾಲಲ್ಲಿ ಮಾತಾಡ್ತೀನಿ, ಅಮ್ಮ ಚೆನ್ನಾಗಿರಮ್ಮ, ನೋಡ್ಕೊಳ್ಳಮ್ಮ, ಟ್ಯಾಬ್ಲೆಟ್ ತಗೊಳಮ್ಮ, ಮಾತ್ರೆಗೆ ಹೋಗಮ್ಮ, ಅಲ್ಲಿ ಹೋಗಮ್ಮ, ಇಲ್ಲಿ ಹೋಗಮ್ಮ, ಇಷ್ಟೇ ಹೇಳಲಿಕ್ಕೆ ಆಗ್ತದೆ. ಬಿಟ್ರೆ ನಿಮ್ ಜೊತೆಗಿದ್ದು ಕೂಡ ಅವರು ಹತ್ರ ಬರ್ಲಿಕ್ಕೆ ಆಗೋದಿಲ್ಲ. ಮೊನ್ನೆ ಮೊನ್ನೆ ಇದೊಂದು ಚೆನ್ನೈಲಿ ನಡೆದಿರ್ತಕ್ಕಂಥ ಘಟನೆ. ಮೇಲ್ಗಡೆ ರೂಮಲ್ಲಿ ಮಗ ಮಲ್ಕೊಂಡಿದ್ದಾನೆ, ಕೆಳಗೆ ಅಮ್ಮ ಇದ್ದಾರೆ. ಅಮ್ಮನಿಗೆ ಎದೆ ನೋಯ್ತಾ ಇದೆ, ಅಮ್ಮ ಫೋನ್ ಮಾಡ್ತಿದ್ದಾರೆ ಅವ್ರಿಗೆ, ಅವನು ಸೈಲೆಂಟ್ ಅಲ್ಲಿ ಹಾಕಿ ಮಲ್ಕೊಂಡ್ಬಿಟ್ಟಿದ್ದಾನೆ, ಗೊತ್ತೇ ಆಗಿಲ್ಲ ಅವ್ರಿಗೆ. ಎಷ್ಟು ಸರಿ ಮಾಡಿದ್ರು ಕೂಡ ಅವನಿಗೆ ಹೋಗ್ತಾನೆ ಇಲ್ಲ. ಹಾಗೆ ಅಲ್ಲಿರ್ತಕ್ಕಂಥ ಮೇಲ್ಗಡೆ ಇರ್ತಕ್ಕಂಥ ಮಗನನ್ನು ಹೋಗಿ ಕೂಡ ಕರೀಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಆ ಮೇಲ್ಗಡೆ ಇರ್ತಕ್ಕಂಥ ಮಗನು ಕೂಡ ತಾಯಿನ ಬಂದು ನೋಡ್ಕೊಳ್ಳಿಕ್ಕೆ ಏನಾಗ್ತದೆ, ನಮ್ಮ ತಾಯಿ ನನ್ನ ಚಿಕ್ಕವರಿದ್ದಾಗಿಂದ ಬೆಳೆಸಿದ್ದಾರೆ, ಕಾಪಾಡಿದ್ದಾರೆ, ಊಟ ಮಾಡಿಸಿದ್ದಾರೆ, ಏನೋ ಇದೆಲ್ಲ ಇರ್ತದೆ, ಆದ್ರೂ ಕೂಡ ಅವನಿಗೆ ಬಂದು ನೋಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಹೇಳ್ತಾರೆ ಅಸ್ಥಿರಂ ಪುತ್ರದಾರಾಶ. ನಮ್ಮ ಮಕ್ಕಳು ಅವರು ಕೂಡ ಸ್ಥಿರ ಅಲ್ಲ ಅಂತೆ, ನಮ್ಮ ಮಕ್ಕಳು ಕೂಡ ನಮ್ಮ ಜೊತೆಗೆ ಶಾಶ್ವತವಾಗಿರೋದಿಲ್ಲ ಅಂತೆ. ಆ ಪುತ್ರ ವ್ಯಾಮೋಹವನ್ನ ನಾಶ ಮಾಡ್ಕೋಬೇಕು. ಪುತ್ರ ವ್ಯಾಮೋಹ ನಮ್ಮನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗ್ತದೆ ಅಂತ ಹೇಳಿದ್ರೆ ನಮ್ಮನ್ನು ಸರ್ವನಾಶ ಮಾಡಿಬಿಡ್ತಂತೆ. ನಿಮಗೆಲ್ಲ ಮಹಾಭಾರತದ ಕತೆ ಗೊತ್ತಿದೆ. ಧೃತರಾಷ್ಟ್ರ ಯಾವ ತನ್ನ ಮಗನಾಗಿರ್ತಕ್ಕಂಥ ದುರ್ಯೋಧನನ ಮೇಲೆ ಎಷ್ಟು ವ್ಯಾಮೋಹವನ್ನು ಇಟ್ಕೊಂಡಿದ್ದ, ಆ ವ್ಯಾಮೋಹದಿಂದಲೇ ಸಂಪೂರ್ಣ ಆ ಕೌರವ ಸೇನೆ ಹಸ್ತಿನಾಪುರ ಸಂಪೂರ್ಣ ನಾಶವಾಗಿ ಹೋಗಿಬಿಡ್ತದೆ. ಹಾಗೆ ಆ ಪುತ್ರ ಮಮತ್ವ ಅಂತಕ್ಕಂಥದ್ದು ನಮ್ಮನ್ನ ಅತ್ಯಂತ ಕೆಳಗಿನ ಸ್ಥಿತಿಗೆ ತೆಗೆದುಕೊಂಡು ಹೋಗ್ಬಿಡ್ತದೆ. ಅದಕ್ಕೆ ಆ ಪುತ್ರ ವ್ಯಾಮೋಹವನ್ನ ಎಷ್ಟು ಇಟ್ಕೋಬೇಕು ಅಷ್ಟೇ ಇಟ್ಕೋಬೇಕು ಅಂತ ಹೇಳ್ತಾರೆ. ದಾರಾಶ್ಚ, ದಾರ ಅಂತ ಹೇಳಿದ್ರೆ ಪತ್ನಿ ಕೂಡ. ನಾವು ಮಾಡಿದ್ದು ನಮಗೆ, ನೀವು ಮಾಡಿದ್ದು ನಿಮಗೆ. ನಿಮ್ಮ ಯಜಮಾನರು ಏನು ಪುಣ್ಯ ಮಾಡ್ತಾರೆ, ಯಾವ ಕೆಲಸಗಳನ್ನು ಮಾಡ್ತಾರೆ, ಆ ಕೆಲಸದ ಫಲ ಅವರು ಸಿಗ್ತದೆ. ನೀವೆಷ್ಟು ಪುಣ್ಯ ಮಾಡ್ತೀರಿ, ನೀವೆಷ್ಟು ಪೂಜೆ ಮಾಡ್ತೀರಿ, ಅದರ ಪುಣ್ಯದ ಫಲ ನಿಮಗೆ ಸಿಗ್ತದೆ. ನಮ್ಮ ಮನೆಯವರು ಪೂಜೆ ಕೂತ್ಕೊಂಡಿದ್ದಾರೆ, ನನಗೆ ಪುಣ್ಯ ಬಂತು ಅಂತ ತಿಳ್ಕೊಳ್ಳೋಕೆ ಹೋಗ್ಬೇಡಿ. ಅನುಮೋದನೆಯ ಪುಣ್ಯ ಮಾತ್ರ ಬರ್ತದೆ, ಪೂರ್ತಿ ಎಲ್ಲ ನಿಮಗೆ ಬರುವುದಿಲ್ಲ. ನೀವೇನು ಪುಣ್ಯ ಮಾಡ್ತೀರಿ ಆ ಪುಣ್ಯ ನಿಮ್ಮ ಆತ್ಮನಿಗೆ ಮಾತ್ರ ಬಂದು ಸೇರ್ತದೆ. ಅದಕ್ಕೆ ಹೇಳ್ತಾರೆ ಅಸ್ಥಿರಂ ಪುತ್ರ ದಾರಾಶ್ಚ. ಆ ನಂತರ ಹೇಳ್ತಾರೆ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ. ಈ ಲೋಕದಲ್ಲಿ ಹಾಗಿದ್ರೆ ಸ್ಥಿರವಾಗಿ ಶಾಶ್ವತವಾಗಿರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಧರ್ಮ ಮತ್ತು ಕೀರ್ತಿ ಅಂತೆ. ಧರ್ಮದಿಂದ ನಾವೇನು ಕೀರ್ತಿಯನ್ನ ಸಂಪಾದನೆ ಮಾಡಿರ್ತೀವಿ ಆ ಕೀರ್ತಿ ಸ್ಥಿರವಾಗಿರ್ತದೆ, ಆ ಧರ್ಮ ಸ್ಥಿರವಾಗಿರ್ತದೆ. ಯಾಕೆ ಅಂತ ಹೇಳಿದ್ರೆ ಆ ಧರ್ಮ ಅನಂತವಾಗಿರ್ತಕ್ಕಂಥದ್ದು, ಆ ಧರ್ಮ ಅನಾದಿ ಕಾಲದಿಂದ ಇದೆ, ಶಾಶ್ವತವಾಗಿದೆ. ಆ ಧರ್ಮವನ್ನ ನಾವು ಪರಿಪಾಲಿಸಬೇಕು. ಯಾವ ಕೇವಲಿಗಳಿಂದ ಪ್ರಣೀತವಾಗಿರ್ತಕ್ಕಂಥ ಧರ್ಮ ಇದೆಯೋ, ಅಹಿಂಸಾ ಧರ್ಮ ಇದೆಯೋ, ಆ ಕೇವಲಿಗಳಿಂದ ಹೇಳಿರ್ಪಟ್ಟಿರ್ತಕ್ಕಂಥ ಭಗವಂತನಿಂದ ಮುಖಾರವಿಂದದ ದಿವ್ಯ ಧ್ವನಿಯಿಂದ ಹೇಳಿರ್ಪಟ್ಟಿರ್ತಕ್ಕಂಥ ಯಾವ ಧರ್ಮ ಇದೆ, ಆ ಧರ್ಮ ಈ ಲೋಕದಲ್ಲಿ ಸ್ಥಿರವಾಗಿರ್ತಕ್ಕಂಥದ್ದಾಗಿದೆ. ಇವತ್ತಿಗೆ ನಮಗೆ ತುಂಬಾ ಸಂತೋಷ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ ಸುಮಾರು 21 ವರ್ಷಗಳ ಹಿಂದೆ ಇದೇ ಶಿವಮೊಗ್ಗ ನಗರದಲ್ಲಿ ಆದಿನಾಥ ತೀರ್ಥಂಕರ ಪಂಚಕಲ್ಯಾಣದಲ್ಲಿ ನಾವು ಅವಾಗ ಬಂದು 2004ರಲ್ಲಿ ಧವಲಕೀರ್ತಿ ಸ್ವಾಮೀಜಿಯವರ ಜೊತೆಗೆ ನಾವು ಪ್ರತಿಷ್ಠಾಚಾರ್ಯರಿದ್ವಿ. ಆ ಸಮಯದಲ್ಲಿ ಇಲ್ಲಿಗೆ ಬಂದು ಆ ಪಂಚಕಲ್ಯಾಣವನ್ನ ಈಗೆಲ್ಲ ನಮ್ಮ ಪಂಡಿತರು ಯಾವ ರೀತಿ ಪೂಜೆಯನ್ನು ಮಾಡಿಕೊಟ್ರು ಆ ರೀತಿ ನಾವು ಪೂಜೆಯಲ್ಲಿ ಭಾಗವಹಿಸ್ಕೊಂಡು ಆ ಪೂಜೆಯನ್ನು ಇಲ್ಲಿ ಮಾಡಿಕೊಟ್ಟಿದ್ವಿ. ಮುಂದ್ಗಡೆ ಇರ್ತಕ್ಕಂಥ ಮಾನಸ್ತಂಭದಲ್ಲಿ ಇರ್ತಕ್ಕಂಥ ಭಗವಂತ ಆಯ್ತು, ಒಳಗಡೆ ಇರ್ತಕ್ಕಂಥ ಆದಿನಾಥ ಸ್ವಾಮಿ ಭಗವಂತ ಆಯ್ತು. ಆ ಪಂಚಕಲ್ಯಾಣ ಸ್ಥಾಪನೆ ಮಾಡುವಾಗ ಎಲ್ಲ ನಾವೇ ಪೂಜೆ ವಿಧಿವಿಧಾನಗಳನ್ನ ಮಾಡ್ಕೊಂಡಿದ್ವಿ. ಮೊದಲನೇ ದಿನ ಪೂಜೆ ಮಾಡಿದ ತಕ್ಷಣ ಜೋರಾಗಿ ಮಳೆ ಬಂದಿತ್ತು, ಪೆಂಡಲ್ ಎಲ್ಲ ಕಿತ್ಕೊಂಡು ಹೋಗಿತ್ತು. ಈ ಸರಿ ನಾವು ಅದಕ್ಕೆ ಕೇಳಿದ್ವಿ, ಅಲ್ಲಪ್ಪ ಹೋದ್ ಸರಿನೂ ಏಪ್ರಿಲ್ ಅಲ್ಲಿ ಇತ್ತು ಪೂಜೆ ಆ ಸಮಯದಲ್ಲಿ, ಈಗ ನೀವು ಮೇದಲ್ಲಿ ಹೋಗಿಟ್ಟಿದ್ದೀರಾ ಅದು ಮಲೆನಾಡಲ್ಲಿ ಅಂತ ಹೇಳಿದ ತಕ್ಷಣ ಏ ಹೆದರ್ಬೇಡ್ರಿ, ಪೆಂಡಲ್ ಹಾರೋಗಲ್ಲ, ಉತ್ತಮವಾಗಿರ್ತಕ್ಕಂಥ ಕಲ್ಯಾಣ ಮಂಟಪ ಕಟ್ಟಿದ್ದಾರೆ, ಚಂದ್ರನಾಥ ಸ್ವಾಮಿ ಕಲ್ಯಾಣ ಮಂಟಪ ಇದೆ, ಆ ಕಲ್ಯಾಣ ಮಂಟಪದಲ್ಲೇ ಪೂಜೆ ಮಾಡೋಣ ಅಂತಕ್ಕಂಥನ್ನ ಸ್ವಾಮೀಜಿಯವರು ತಿಳಿಸಿದ್ರು. ಹಾಗೆ ಎರಡು ನಮ್ಮ ಶಿವಮೊಗ್ಗ ನಗರದಲ್ಲಿ ಎರಡು ಪಂಚಕಲ್ಯಾಣವನ್ನು ಮಾಡ್ತಕ್ಕಂಥ ಯೋಗ ನಮಗ್ ಸಿಕ್ಕಿದೆ. ಆ ಆದಿನಾಥ ಸ್ವಾಮಿ ಪಂಚಕಲ್ಯಾಣ ಮಾಡಿದ್ದರ ಒಂದು ಫಲನೇ ಇವತ್ತಿಗೆ ನಾವು ಸ್ವಾಮೀಜಿಯಾಗಿ ಇಲ್ಲಿಗೆ ಬಂದು 24 ತೀರ್ಥಂಕರ ಪಂಚಕಲ್ಯಾಣವನ್ನ ಇಲ್ಲಿ ಮಾಡ್ತಕ್ಕಂಥ ಯೋಗ ಪುಣ್ಯ ಮತ್ತೆ ನಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಿದೆ. ಇಂಥ ಒಂದು ಪುಣ್ಯದ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಹಾಗೆ ತಾವು ಕೂಡ 24 ತೀರ್ಥಂಕರರ ಪಂಚ ಮೂರ್ತಿಗಳನ್ನ ಸ್ಥಾಪನೆ ಮಾಡಿ, ಹಾಗೆ ಪ್ರತಿದಿನ 24 ತೀರ್ಥಂಕರ ಅಭಿಷೇಕ ಇತ್ಯಾದಿಗಳನ್ನು ಮಾಡಿಕೊಂಡು ಈ ಒಂದು ಧರ್ಮ ಕಾರ್ಯದಲ್ಲಿ ತಾವು ಯಾವ ಧನವನ್ನು ಗಳಿಸಿದಿರಿ, ಆ ಧನವನ್ನ ಸದ್ವಿನಿಯೋಗ ಮಾಡ್ಕೊಂಡಿದ್ದೀರಿ. ಇಂಥ ಒಂದು ಮಹತ್ ಕಾರ್ಯವನ್ನ ತಾವು ಮಾಡಿದಿರಿ. ನಮಗನಿಸ್ತದೆ ಈ ಸಭಾಭವನ ಕಟ್ಟಿದ ಮೇಲೆ ಈ ಒಂದು ಗ್ರೌಂಡ್ ಫ್ಲೋರ್ ಆಯ್ತು, ಇದು ಆಯ್ತು, ಮೇಲ್ಗಡೆ ಹಾಲಾಯ್ತು, ಅದ್ರ ಮೇಲ್ಗಡೆ ಹಾಲು ಪೂರ್ತಿಯಾಗಿ ಉಪಯೋಗ ಆಗಿದ್ದು ಇದೇ ಮೊದಲೇ ಬಾರಿ ಅಂತ ನಾವು ತಿಳ್ಕೊತೀವಿ. ಅಂತ ವಿಶೇಷ ಸಭಾಭವನ ಇವತ್ತು ಸಂಪೂರ್ಣವಾಗಿ ಬಳಕೆ ಆಗಿದೆ. ಕೆಳಗಡೆ ಭೋಜನ ನಡೀತಾ ಇದೆ, ಮೇಲ್ಗಡೆ ಪೂಜೆ ನಡೀತಾ ಇದೆ, ಅದಕ್ಕೆ ಮೇಲ್ಗಡೆ ಕುತ್ಕೊಂಡು ಎಲ್ಲ ಧರ್ಮದ ಮಾಡ್ಕೋತಿದ್ದಾರೆ. ಅದಕ್ಕೆ ಮೇಲೆ ಪ್ರತಿದಿನ ಅಭಿಷೇಕ ನಡೀತಿದೆ, ಮಂದಿರದಲ್ಲಿ ಪ್ರತಿದಿನ ಪೂಜೆ ಪುನಸ್ಕಾರಗಳು ಆರಾಧನೆಗಳು ನಡೀತಾ ಇದೆ. ಇಂಥ ಸಂಪೂರ್ಣ ಈ ಒಂದು ಯಾವ ಪರಿಸರ ಇದೆ, ಧರ್ಮದಿಂದ ಇದು ತುಂಬಿ ಹೋಗಿದೆ. ಇಂಥ ಪರಿಸರದಲ್ಲಿ ಇದ್ಕೊಂಡು ಈ ಒಂದು ಪೂಜೆಯಲ್ಲಿ ಪಾಲ್ಗೊಂಡಿದ್ದೀರಿ. ಇನ್ನು ಮೇಲೆ ನೀವು ಯಾರ್ಯಾರು ಇಲ್ಲಿ ಭಗವಂತನ ದರ್ಶನಕ್ಕೆ ಬರ್ತೀರಿ, ಭಗವಂತನ ಆದಿನಾಥ ಸ್ವಾಮಿ ಮಾತ್ರ ನಿಮಗೆ ದರ್ಶನ ಕೊಡ್ತಿದ್ರು. ಇನ್ನು ಮೇಲೆ ವರ್ತಮಾನ ಕಾಲದ 24 ತೀರ್ಥಂಕರರು ದರ್ಶನವನ್ನು ನೀಡ್ತಿದ್ದಾರೆ. ಈಗ ಇಲ್ಲಿವರೆಗೂ ನಿಮಗೆ ಒಂದು ಪುಣ್ಯದ ಫಲ ಸಿಗ್ತಿತ್ತು, ಈಗ ಒಂದ್ಸರಿ ಬಸ್ತಿಗೆ ಬಂದು ಹೋದ್ರೆ 24 ಪಟ್ಟು ನಿಮಗೆ ಹೆಚ್ಚು ಪುಣ್ಯದ ಫಲ ಸಿಗ್ತದೆ. ಅಂತ ವಿಶೇಷವಾಗಿರ್ತಕ್ಕಂಥ ಮಾನಸ್ತಂಭವನ್ನ ಹೊಂಬುಜ ಶ್ರೀಗಳವರ ಮಾರ್ಗದರ್ಶನದಲ್ಲಿ ಆ ಒಂದು ಅವರ ಒಂದು ನೇತೃತ್ವದಲ್ಲಿ ಇಂಥ ವಿಶೇಷವಾಗಿರ್ತಕ್ಕಂಥ ಮಾನಸ್ತಂಭವನ್ನ ಇಲ್ಲಿ ನಿರ್ಮಾಣ ಮಾಡಿ 3 ದಿನಗಳ ಕಾಲದ ಪಂಚಕಲ್ಯಾಣ ಮಹಾಮಹೋತ್ಸವನ್ನ ತಾವೆಲ್ಲರೂ ಅತ್ಯಂತ ಸುಂದರವಾಗಿ ಇಲ್ಲಿ ನೆರವೇರಿಸಿಕೊಟ್ಟಿದ್ದೀರಿ. ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಪಾಂಡೆಯವರು, ಹಾಗೆ ಸಮಿತಿಯ ಸರ್ವ ಸದಸ್ಯರು, ಅದರ ಜೊತೆಗೆ ರತ್ನಕುಮಾರ್ ಅಣ್ಣವರು, ಎಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲರೂ ತುಂಬಾ ಸಹಕಾರವನ್ನು ಮಾಡಿದ್ದೀರಿ. ನಮ್ಮ ಪ್ರಶಾಂತ್ ಅಣ್ಣವರು ಅವಾಗವಾಗ ಈ ಸೇವೆಯನ್ನು ಮಾಡ್ತಿರ್ತಾರೆ, ಅವರು, ಗೋಗಿಯವರು, ಹಾಗೆ ಎಲ್ಲರೂ, ಯಶೋಧರ ಹೆಗಡೆಯವರು ಇತ್ಯಾದಿ ಸಂಪೂರ್ಣವಾಗಿ ಒಬ್ಬರಲ್ಲ ಇಬ್ಬರಲ್ಲ, ಇಲ್ಲಿ ನೋಡ್ತಕ್ಕಂಥವ್ರು ಎಲ್ಲರೂ ಕೂಡ ಒಬ್ಬರಿಗಿಂತ ಒಬ್ಬರು ಘಟಾನುಘಟಿಗಳು. ಆದ್ರೆ ಪೂಜೆ ಬಂತು, ಭಗವಂತನ ಸೇವೆ ಬಂತು ಅಂತ ಹೇಳಿದ್ರೆ ಅಷ್ಟೇ ಡೌನ್ ಟು ಅರ್ತ್ ಆಗಿ ಅವರೆಲ್ಲರೂ ಕೆಲಸ ಮಾಡ್ತಿದ್ದಾರೆ. ಅದು ನಮಗೆ ತುಂಬಾ ಹಿಡಿಸ್ತು. ಅಂತ ಒಂದು ಭಕ್ತಿ ಸೇವೆಯನ್ನ ಮಾಡ್ಲಿಕ್ಕೆ ತಾವೆಲ್ಲರೂ ತುಂಬಾ ಅತ್ಯಂತ ಶ್ರದ್ಧೆಯಿಂದ ಮಾಡಿದಿರಿ. ನಮಗೆ ತುಂಬಾ ಹಿಡಿಸಿದ್ದು ಮಾತಾಪಿತ ಅಷ್ಟು ವಯೋವೃದ್ಧರಾದರೂ ಕೂಡ ಅಷ್ಟು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಅವರು ತಮ್ಮ ಸಂಪೂರ್ಣ ಸೇವೆಯನ್ನ ಮಾತಾಪಿತ ಅವರು ಅತ್ಯಂತ ಶ್ರದ್ಧೆಯಿಂದ ಅವರು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಶುಭವಾಗ್ಲಿ. ಹಾಗೆ ಈ ಪಂಚಕಲ್ಯಾಣದ ಯಜಮಾನರಾಗಿ ಪ್ರಮುಖ ಸೌಧರ್ಮೇಂದ್ರರಾಗಿ ನಮ್ಮ ರೇವಡಿಯವರು, ಅವರು ಕೂಡ ತುಂಬಾ ಒಳ್ಳೆಯ ಸೇವೆ ಮಾಡಿದ್ದಾರೆ, ಅವ್ರಿಗೂ ಶುಭ ಹಾರೈಸ್ತೀವಿ. ಹಾಗೆ ಕುಬೇರರು ನಮ್ಮ ಸಾಗರದ ವಕೀಲರು, ಅವ್ರಿಗೂ ನೇಮಣ್ಣ ಅವ್ರಿಗೂ ಶುಭವಾಗ್ಲಿ, ಶುಭ ಹಾರೈಸ್ತೀವಿ. ಹಾಗೆ ಸುವರ್ಣ ಸೌಭಾಗ್ಯತರು, ಅಷ್ಟಕುಮಾರಿಯರು ತುಂಬಾ ಒಳ್ಳೆಯ ಸೇವೆ ಮಾಡಿದ್ದಾರೆ, ವಾದ್ಯದವರು, ಹಾಗೆ ಇಲ್ಲಿ ಇರ್ತಕ್ಕಂಥ ಅಡಿಗೆಯವರು, ಪೂಜೆ ಪುರೋಹಿತರು ವಿಶೇಷವಾಗಿ ಈ ಪಂಚಕಲ್ಯಾಣಗಳಲ್ಲಿ ಹೆಚ್ಚು ಒಂದು ಯಶಸ್ವಿ ಆಗಿದೆ ಅಂತ ಹೇಳಿದ್ರೆ ನಮ್ಮ ಪುರೋಹಿತ ತಂಡದವರಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಲಿಕ್ಕೆ ಅರ್ಹರಾಗಿದ್ದಾರೆ. ಯಾಕೆ ಅಂತ